ಆಕೆ ಒಂಬತ್ತನೇ ತರಗತಿ ಓದ್ತಿರೋ ಬಾಲಕಿ. ಈಗಷ್ಟೇ ಹದಿನಾಲ್ಕು ತುಂಬಿರೋ ಆಕೆಯನ್ನ ಅದೊಬ್ಬ ಪಾಪಿ ನಂಬಿಸಿ ಗರ್ಭಿಣಿ ಮಾಡಿದ್ದ. ಇದೀಗ ಈ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಆಸ್ಪತ್ರೆಗೆ ಬರ್ತಿದ್ದಂತೆ ಬಾಲಕಿಗೆ ಗರ್ಭಪಾತವಾಗಿದ್ದು ವೈದ್ಯಾಧಿಕಾರಿಗಳು ಶಾಕ್ ಆಗಿದ್ದಾರೆ.
ಒಂಬತ್ತನೇ ತರಗತಿ ಬಾಲಕಿ ಗರ್ಭಿಣಿ ಕೇಸ್ಗೆ ಟ್ವಿಸ್ಟ್. ಆಸ್ಪತ್ರೆಯಲ್ಲೇ ಸಂತ್ರಸ್ತೆಗೆ ಗರ್ಭಪಾತ, ಡಿಎನ್ಎ ಟೆಸ್ಟ್. ಅದು ಅಕ್ಟೋಬರ್ ಮೂವತ್ತೊಂದು ರಾಯಚೂರಿನ ಮಸ್ಕಿ ಠಾಣೆಯಲ್ಲಿ ಒಂಬತ್ತನೇ ತರಗತಿ ವಿದ್ಯಾರ್ಥಿನಿ ಕಾಣೆಯಾಗಿದ್ದಾಳೆ ಅಂತ ದೂರು ದಾಖಲಾಗಿತ್ತು. ತನಿಖೆಯಲ್ಲಿ ಬಾಲಕಿಯನ್ನ ಪ್ರೀತಿ ಪ್ರೇಮದ ಹೆಸರಲ್ಲಿ ಈ ಆರೋಪಿ ಶಿವಮೂರ್ತಿ ಎಂಬಾತ ಓಡಿಸಿಕೊಂಡು ಹೋಗಿದ್ದ ಅನ್ನೋದು ಗೊತ್ತಾಗಿತ್ತು. ಅಲ್ಲದೆ ಆ ಬಾಲಕಿ ಗರ್ಭಿಣಿಯಾಗಿದ್ದಾಳೆ ಅಂತಾನೂ ಗೊತ್ತಾಗಿತ್ತು. ಈಗ ಈ ಪ್ರಕರಣಕ್ಕೆ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಅದೇನಂದ್ರೆ ಸಂತ್ರಸ್ತ ಬಾಲಕಿಗೆ ಗರ್ಭಪಾತವಾಗಿದ್ದು ಪೊಲೀಸರು ಡಿಎನ್ಎ ಪರೀಕ್ಷೆಗೆ ಮುಂದಾಗಿದ್ದಾರೆ. ಅಂದಹಾಗೆ ಹದಿನಾಲ್ಕು ವರ್ಷದ ಬಾಲಕಿ ಗರ್ಭಿಣಿಯಾಗಿದ್ದಕ್ಕೆ ಆಕೆಯನ್ನ ವೈದ್ಯಕೀಯ ಪರೀಕ್ಷೆಗೆ ಅಂತ ರಿಮ್ಸ್ ಆಸ್ಪತ್ರೆಗೆ ಸೇರಿಸಲಾಗಿತ್ತು. ಆದ್ರೆ ಆಸ್ಪತ್ರೆಗೆ ದಾಖಲಾಗ್ತಿದ್ದಂತೆ ಬಾಲಕಿಗೆ ಗರ್ಭಪಾತವಾಗಿದೆ. ಇಲ್ಲಿ ಆರೋಪಿ ಶಿವಮೂರ್ತಿಯೇ ಮಾತ್ರೆ ಕೊಟ್ಟಿರುವ ಶಂಕೆ ಇದ್ದು ಪೊಲೀಸರು ಡಿಎನ್ಎ ಪರೀಕ್ಷೆಗೆ ಮುಂದಾಗಿದ್ದಾರೆ. ಸ್ಯಾಂಪಲ್ ಕೂಡ ಸಂಗ್ರಹಿಸಲಾಗಿದೆ.
ಹುಡುಗಿಗೆ ಹೊಟ್ಟೆ ನೋವು, ಆಮೇಲೆ ರಕ್ತ ಹೋಗ್ತಾ ಇದೆ ಕೆಳಗಡೆಯಿಂದ ಅಂತ ಹೇಳಿ ಕಂಪ್ಲೇಂಟ್ಸ್ ಇದೆ ಅಂತ ರೆಫರ್ ಮಾಡಿದ್ದಾರೆ ಲಿಮ್ಸರಿಂದ. ಅವಳಿಗೆ ಪರೀಕ್ಷೆ ಮಾಡಿದಾಗ ಅವಳು ಆಲ್ರೆಡಿ ಅಬಾರ್ಷನ್ ಪ್ರೊಸೆಸ್ ನಡೀತಾ ಇತ್ತು. ಸೊ ಹೀಗಾಗಿ ಎಮರ್ಜೆನ್ಸಿ ಬೆಡ್ ಸೈಡ್ ಟೆಸ್ಟ್ ಮಾಡಿದಾಗ ನಮ್ಮಲ್ಲಿನೂ ರಕ್ತ ಕಮ್ಮಿ ಇದೆ ಅಂತ ತಿಳಿದು ಬಂತು. ಇವತ್ತು ಬೆಳಗ್ಗೆ ಪೂರ್ತಿ ಅಬಾರ್ಷನ್ ಪ್ರೊಸೆಸ್ ಕಂಪ್ಲೀಟ್ ಆಗಿದೆ. ಆ ಪ್ರಾಡಕ್ಟ್ಸ್ ಅಂತ ಏನು ಹೇಳ್ತೀವಿ, ಸೊ ಅದನ್ನು ನಾವು ಡಿ ಎನ್ ಎ ಟೆಸ್ಟಿಂಗಿಗೆ ಅಂತ ಕಳಿಸಿದ್ದೀವಿ ಫಾರೆನ್ಸಿಕ್ ಡಿಪಾರ್ಟ್ಮೆಂಟ್ಗೆ.
ಈ ಆರೋಪಿ ಶಿವಮೂರ್ತಿ ಕೆಲ ತಿಂಗಳುಗಳ ಹಿಂದೆ ಸಂತ್ರಸ್ತ ಬಾಲಕಿಯ ತಂದೆಯ ಅಂಗಡಿಯಲ್ಲಿ ಚಿಕನ್ ಖರೀದಿಸಿ ಫೋನ್ ಪೇ ಮಾಡಿದ್ದ. ಒಮ್ಮೆ ಆ ನಂಬರ್ಗೆ ಕರೆ ಮಾಡಿದಾಗ ಸಂತ್ರಸ್ತೆಯ ಪರಿಚಯವಾಗಿದೆ. ನಿನ್ನ ಮದುವೆ ಆಗ್ತೀನಿ ಅಂತ ಆಕೆಯನ್ನ ನಂಬಿಸಿ ಲವ್ವಿ ಡವ್ವಿ ಶುರು ಮಾಡಿದ್ದಾನೆ. ಬಳಿಕ ಅದು ದೈಹಿಕ ಸಂಪರ್ಕದವರೆಗೂ ಹೋಗಿ ಬಾಲಕಿ ಗರ್ಭಿಣಿಯಾಗಿ ಈಗ ಗರ್ಭಪಾತವೂ ಆಗಿದೆ.
ಹದಿನಾಲ್ಕು ವರ್ಷ ವಯಸ್ಸಿದ್ದು, ಆಕೆಗೆ ಮೂರು ತಿಂಗಳ ಗರ್ಭಧಾರಣೆ ಇದ್ದು, ಆಕೆಗೆ ಈಗ ಸದ್ಯ ಇವತ್ತೇ ಗರ್ಭಪಾತ ಆಗಿದೆ. ಅದು ಒಬ್ಬರು ಆರೋಪಿಯವರು ಪರಿಚಯ, ಅವ್ರು ಇಪ್ಪತ್ನಾಲ್ಕು ವರ್ಷ ಪರಿಚಯ ಮಾಡಿಕೊಂಡು ಆ ಹುಡುಗಿಗೆ ಪುಸಲಾಯಿಸಿ ನಂಬಿಸಿ ಮದುವೆ ಆಗ್ತೀನಿ ಅಂತ ನಂಬಿಸಿ ಅಲ್ಲಿ ಇದು ಮಾಡಿದ್ದಾರೆ. ಈಗ ಸದ್ಯದಲ್ಲಿ ಮೂರು ತಿಂಗಳು ಗರ್ಭಪಾತ ಆಗಿದೆ.
ಸದ್ಯ ಸಂತ್ರಸ್ತೆ ಚೇತರಿಸಿಕೊಳ್ತಿದ್ದಾಳೆ. ಇತ್ತ ಫೋನ್ ಪೇ ಮೂಲಕ ವಿದ್ಯಾರ್ಥಿನಿಯನ್ನ ಪ್ರೀತಿಸಿ ಬಲೆಯಲ್ಲಿ ಬೀಳಿಸಿ ಆಕೆಯನ್ನ ಗರ್ಭಿಣಿ ಮಾಡಿದ್ದ ಯುವಕ ಜೈಲು ಸೇರಿದ್ದಾನೆ. ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿರುವ ಪೊಲೀಸರು ಆರೋಪಿ ವಿರುದ್ಧ ಅಗತ್ಯ ಸಾಕ್ಷ್ಯಗಳ ಸಂಗ್ರಹಕ್ಕೆ ಮುಂದಾಗಿದ್ದಾರೆ. Bhimesh Pujar, T V nine, Raichur.